ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಬದಲಾಗುವ ಪರಿಮಾಣಗಳ ನಿಯಮ ಮತ್ತು ಬದಲಾಗುವ ಪ್ರತಿಫಲಗಳ ನಿಯಮ ಸ್ವಲ್ಪ ಡಿಫಿಕಲ್ಟ್ ಅದ, ಒಂದು ಎರಡು ಸಲ ನೋಡಿದ್ರೆ ನಿಮಗೆ ಅರ್ಥ ಆಗ್ತದ. ಈ ಒಂದು ವಿಡಿಯೋದಲ್ಲಿ ನಾವೇನ್ ಡಿಸ್ಕಷನ್ ಮಾಡೋಣ ಅಂದ್ರೆ ವೆಚ್ಚಗಳು. ವೆರಿ ಸಿಂಪಲ್, ಬಹಳ ಈಸಿ ಆಗಿರುವಂತ ಕಾನ್ಸೆಪ್ಟ್ ಅದ. ಇದನ್ನ ಕಂಪ್ಲೀಟ್ ಆಗಿ ನೋಡ್ರಿ. ಇನ್ನೂವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಮೊದಲು ಒಂದು ನಿಮಿಷ ಟೈಮ್ ತಗೊಂಡು ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಪ್ಪ ಅಂದ್ರೆ ಬಹಳ ವರ್ಕ್ ತಗೋತದ. ಇದನ್ನ ಒಂದು ವಿಡಿಯೋ ಮಾಡ್ಬೇಕಪ್ಪ ಅಂದ್ರೆ ಸುಲಭ ಇಲ್ಲ. PPT ಮಾಡ್ಬೇಕು, ಅದನ್ನ ಟೈಪ್ ಮಾಡ್ಬೇಕು, ಹೌದಾ? ಫಸ್ಟ್ ಟೈಪ್ ಮಾಡ್ಬೇಕು, ಅದನ್ನ ಕರೆಕ್ಷನ್ ಮಾಡ್ಬೇಕು, ರೇಖಾಚಿತ್ರಗಳನ್ನ ಹಾಕ್ಬೇಕು, PPT ಮಾಡ್ಬೇಕು, ಕ್ಲಾಸ್ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು, ಭಾಳ ಅದ. ಸೊ ದಯವಿಟ್ಟು ಮೊದಲ ಇದನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ನಿಮಿಷ ಪಾಸ್ ಮಾಡ್ರಿ. ಪಾಸ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದುವರಿ ಅಂತೇಳಿ ಹೇಳ್ತಾ ಇವತ್ತಿನ ವಿಷಯ ಉತ್ಪಾದನೆ ವೆಚ್ಚಗಳು, ಹುಚ್ಚಗಳಲ್ಲ ವೆಚ್ಚಗಳು. ನೋಡ್ರಿ, ವೆಚ್ಚಗಳು ಅಂತ ಹೇಳಿ ಅಂದಾಗ ನಾವು ಒಂದನೇ ವಿಡಿಯೋದಲ್ಲಿ ನೋಡಿ ನಾವು ಏನು ಉತ್ಪಾದನಾಂಗಗಳನ್ನ ಅಂತ ನೋಡಿ. ಅದರಲ್ಲಿ ಎರಡು ಪ್ರಕಾರಗಳು, ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದು ಬದಲಾಗುವ ಉತ್ಪಾದನಾಂಗ. ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗ ಅಂದ್ರೆ ಯಾವುದು? ಭೂಮಿ, ಭೂಮಿ ನೆಕ್ಸ್ಟ್ ಬಂಡವಾಳ, ಭೂಮಿ ಮತ್ತು ಬಂಡವಾಳ. ಸೊ ಸ್ಥಿರ ಉತ್ಪಾದನಾಂಗ ಅಂದ್ರೆ ಯಾವುದು? ಭೂಮಿ ಮತ್ತು ಬಂಡವಾಳ. ನೆಕ್ಸ್ಟ್ ಬದಲಾಗುವ ಉತ್ಪಾದನಾಂಗ ಅಂತೇಳಿ ಅಂದಾಗ ಶ್ರಮ ಮತ್ತು ಸಂಘಟನೆ ಏನಾಗ್ತದಂದ್ರೆ ನಮಗ ಬದಲಾಗುವ ಉತ್ಪಾದನಾಂಗ ಅಂತೇಳಿ ಬರ್ತದ. ಓಕೆ, ಸೊ ನಾವು ಇದನ್ನ ಎಲ್ಲಿ ನೋಡಿದೀವಪ್ಪ ಅಂದ್ರೆ ಮೊದಲನೇ ಫಸ್ಟ್ನೇ ಕ್ಲಾಸ್ ನಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ಓಕೆ, ಸೊ ಇಲ್ಲಿ ಅಂಕ ಬರ್ತದ ಅಂತ ಹೇಳಿ ಅಂದಾಗ ನಾವು ವೆಚ್ಚಗಳನ್ನ ಅಧ್ಯಯನ ಮಾಡುವಾಗ ಈ ಉತ್ಪಾದನಾಂಗಗಳು ಎನ್ನುವಂತ ಕಾನ್ಸೆಪ್ಟ್ ಏನಾಗ್ತಂದ್ರ ಬಹಳ ಇಂಪಾರ್ಟೆಂಟ್ ಆಗಿ ನಮಗ್ ಪರಿಣಮಿಸ್ತದ. ಇದನ್ನ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣಂತ. ಓಕೆ, ಸೊ ನೋಡಿ, ಒಂದೇದು ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳು ಇಲ್ಲಿ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಸೊ ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳು ಅಂತ ಹೇಳಿ ಅಂದಾಗ ಎರಡು ಪ್ರಕಾರಗಳು. ಯಾವುವು? ಸ್ಥಿರ ಉತ್ಪಾದನಾಂಗ ಮತ್ತು ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗ ನೋಡ್ರಿ, ಸ್ಥಿರ ಉತ್ಪಾದನಾಂಗ ಅಂದ್ರೆ ಭೂಮಿ ಮತ್ತು ಬಂಡವಾಳ. ಬದಲಾಗುವ ಉತ್ಪಾದನಾಂಗ ಅಂದ್ರೆ ಶ್ರಮ ಮತ್ತು ಸಂಘಟನೆ. ಇವೆಲ್ಲವೂ ಏನಪ್ಪಾ ಅಂದ್ರೆ ಉತ್ಪಾದನಾಂಗಗಳು. ಈ ಉತ್ಪಾದನಾಂಗಗಳಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಖರ್ಚು ಮಾಡ್ತೀವಿ. ಭೂಮಿಗೆ ಪ್ರತಿಫಲವಾಗಿ ಗೇಣಿಯನ್ನ ಕೊಡ್ತೀವಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿಯನ್ನ ಕೊಡ್ತೀವಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿಯನ್ನ ಕೊಡ್ತೀವಿ, ಸಂಘಟನೆ ಪ್ರತಿಫಲವಾಗಿ ಲಾಭವನ್ನ ಕೊಡ್ತೀವಿ. ಹಂಗಾಗಿ ಇವುಗಳಿಗೆ ಮಾಡುವಂತಹ ಖರ್ಚು ವೆಚ್ಚಗಳನ್ನ ಉತ್ಪಾದನಾಂಗಗಳ ಮೇಲೆ ಮಾಡುವಂತಹ ಖರ್ಚನ್ನ ವೆಚ್ಚಗಳು ಎಂದು ಕರೆಯುತ್ತೇವೆ. ವೆಚ್ಚಗಳಲ್ಲಿ ಎರಡು ಪ್ರಕಾರಗಳು, ಒಂದು ಅಲ್ಪಾವಧಿಯ ವೆಚ್ಚಗಳು, ದೀರ್ಘಾವಧಿಯ ವೆಚ್ಚಗಳು. ಈ ಅಲ್ಪಾವಧಿ ವೆಚ್ಚಗಳಲ್ಲಿ ಏಳು ಪ್ರಕಾರಗಳು. ಆ ಏಳು ಪ್ರಕಾರಗಳನ್ನ ನಾವು ನೋಡ್ತಾ ನೋಡ್ತಾ ಹೋಗೋಣ. ಅದರಲ್ಲಿ ಒಂದೇದು ಏನಪ್ಪಾ ಅಂದ್ರೆ ಒಟ್ಟು ಸ್ಥಿರ ವೆಚ್ಚ. ಒಟ್ಟು ಸ್ಥಿರ ವೆಚ್ಚವೆಂದರೆ ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರದವ್ರಿ? ಎರಡು ಪ್ರಕಾರದವ, ಹೌದಾ? ಇಲ್ಲಿ ಒಟ್ಟು ಸ್ಥಿರ ವೆಚ್ಚ ಅಂದ್ರ ಸ್ಥಿರ ಉತ್ಪಾದನಾಂಗಗಳ ಮೇಲೆ ನೋಡ್ರಿ, ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರ ಅದಾವ? ಎರಡು. ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದೇಂದ್ರ ಬದಲಾಗುವ ಉತ್ಪಾದನಾಂಗ. ಒಟ್ಟು ಸ್ಥಿರ ವೆಚ್ಚ ಎಂದರೆ ಅಲ್ಪಾವಧಿಯಲ್ಲಿ ಸ್ಥಿರ ಉತ್ಪಾದನಾಂಗಗಳ ಮೇಲೆ, ಅಲ್ಪಾವಧಿಯಲ್ಲಿ ಸ್ಥಿರ ವೆಚ್ಚ, ಇಲ್ಲಿ ಪಾಯಿಂಟ್ ಏನದ, ಒಟ್ಟು ಸ್ಥಿರ ವೆಚ್ಚ, ಇದನ್ನ TFC ಅಂತೇಳಿ ಕರಿತೀವಿ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಇಲ್ಲಿ ಯಾವಾಗಂದ್ರ ಅಲ್ಪಾವಧಿಯಲ್ಲಿ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಪಾವತಿ ಮಾಡಲಾದ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುವರು. ಅಥವಾ ಅಲ್ಪಾವಧಿಯಲ್ಲಿ ಸ್ಥಿರ ಉತ್ಪಾದನಾಂಗ ಯಾವುವು? ಭೂಮಿ ಮತ್ತು ಬಂಡವಾಳದ ಮೇಲೆ ಮಾಡಿದ ವೆಚ್ಚವನ್ನು, ಭೂಮಿ ಮತ್ತು ಬಂಡವಾಳದ ಮೇಲೆ ಮಾಡಿದ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುವರು. ಈ ವೆಚ್ಚದ ಉತ್ಪಾದನೆ ಮಟ್ಟದಲ್ಲಿ ಬದಲಾವಣೆಯಾದರೆ ಇದರಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ. ಉತ್ಪನ್ನ ಹೆಚ್ಚಾದರೂ ಕಡಿಮೆಯಾದರೂ ಶೂನ್ಯ ಆದರೂ ಒಟ್ಟು ಸ್ಥಿರ ವೆಚ್ಚವು ಬದಲಾಗದೆ ಸ್ಥಿರವಾಗಿರುತ್ತದೆ. ಉತ್ಪನ್ನ ಪ್ರಮಾಣದ ಬದಲಾದಾಗ ಎಲ್ಲಾ ವೆಚ್ಚಗಳು ಒಟ್ಟು ಸ್ಥಿರ ವೆಚ್ಚಗಳು ಏನಾಗ್ತಾವ ಅಂದ್ರೆ ಕಾನ್ಸ್ಟೆಂಟ್ ಆಗಿರ್ತಾವ. ನೋಡ್ರಿ, ಭೂಮಿ ಉತ್ಪನ್ನ ಭೂಮಿ ಅದ ನಿಮ್ದು, ಹೌದಾ? ಉತ್ಪಾದನೆ ಆಲಿ ಬಿಡ್ಲಿ, ಅದರ ವೆಚ್ಚ ಏನಾಗಿರ್ತದೆ ಅಂದ್ರೆ ಸ್ಥಿರವಾಗಿರ್ತದೆ. ಹಂಗಾಗಿ ನೀವು ನೆನಪಿಡುವ ಇದು ಒಂದೇ, ಒಟ್ಟು ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚು ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುವರು. ಹೌದಾ? ಬದಲಾಗುವ ಸ್ಥಿರ ವೆಚ್ಚ ಎಂದರೆ, ಅಥವಾ ನೋಡ್ರಿ ಎರಡನೇದು ನೋಡ್ರಿ, ಒಟ್ಟು ಬದಲಾಗುವ ವೆಚ್ಚ ಎಂದರೆ ಅಲ್ಲಿ ಸ್ಥಿರ ವೆಚ್ಚ ಅಂದ್ರ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚು ವೆಚ್ಚವನ್ನ ಒಟ್ಟು ಸ್ಥಿರ ವೆಚ್ಚ ಎಂದ್ವಿ. ಒಟ್ಟು ಬದಲಾಗುವ ವೆಚ್ಚ ಎಂದರೆ ಸಿಂಪಲ್, ಅದೇ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚು ವೆಚ್ಚವನ್ನ ಒಟ್ಟು ಬದಲಾಗುವ ವೆಚ್ಚ ಎಂದು ಕರೆಯುತ್ತೇವೆ. ಇಲ್ಲಿ ಅಥವಾ ಬದಲಾಗುವ ಉತ್ಪಾದನಾಂಗಗಳಾದ ಯಾವ್ಯಾವು? ಶ್ರಮ ಮತ್ತು ಸಂಘಟನೆ, ಶ್ರಮ ಮತ್ತು ಸಂಘಟನೆ ಮೇಲೆ ಮಾಡಿದಂತಹ ವೆಚ್ಚವನ್ನ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ಬದಲಾಗುವ ವೆಚ್ಚ ಅಂತೇಳಿ ಕರಿತೀವಿ. ಫೋಕಸ್ ಮಾಡ್ರಿ, ವೆರಿ ಇಂಪಾರ್ಟೆಂಟ್. ಹೌದಾ? ಸ್ಥಿರ ವೆಚ್ಚ ಎಂದರೆ ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳು? ಎರಡು. ಒಂದು ಉತ್ಪಾದನಾಂಗಗಳಲ್ಲಿ ಸ್ಥಿರ ಉತ್ಪಾದನಾಂಗ ಮತ್ತು ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚನ್ನು ಒಟ್ಟು ಸ್ಥಿರ ವೆಚ್ಚ ಎಂದು ಕರೆಯುತ್ತೇವೆ. ಅದನ್ನೇ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದೆವು ಅಂದ್ರೆ ಅದನ್ನ ಏನಂತ ಕರಿತೀವಿ ಅಂದ್ರ ಬದಲಾಗುವ ವೆಚ್ಚ ಅಂತೇಳಿ ಕರಿತೀವಿ. ಬದಲಾಗುವ ಉತ್ಪಾದನಾಂಗಗಳಾದ ಶ್ರಮ ಮತ್ತು ಸಂಘಟನೆಯ ಮೇಲೆ ಮಾಡಿದಂತ ಪಾವತಿಗಳನ್ನ, ಹೌದಾ, ಬದಲಾಗುವ ಉತ್ಪಾದನಾಂಗಗಳಾದ ಶ್ರಮ ಮತ್ತು ಸಂಘಟನೆಯ ಮೇಲೆ ಮಾಡಿದ ಪಾವತಿಯನ್ನ ಒಟ್ಟು ಬದಲಾಗುವ ವೆಚ್ಚ ಅಂತೇಳಿ ಕರಿತೀವಿ. ನೋಡ್ರಿ, ಇಲ್ಲಿ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಲಾದ ಪಾವತಿಯನ್ನ ಬದಲಾಗುವ ವೆಚ್ಚ ಅಂತೇಳಿ ಕರಿತೀವಿ. ಇದು ಉತ್ಪನ್ನ ಪ್ರಮಾಣದೊಂದಿಗೆ ಏನಾಗ್ತಂದ್ರ ಬದಲಾಗ್ತಾ ಹೋಗ್ತದ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಒಟ್ಟು ವೆಚ್ಚ ಎಂದರೆ it's simple ನೋಡಿ. ಒಟ್ಟು ವೆಚ್ಚ ಎಂದರೆ ಸ್ಥಿರ ಪ್ಲಸ್ ಬದಲಾಗುವ, ಸ್ಥಿರ ಪ್ಲಸ್ ಬದಲಾಗುವ, ಸ್ಥಿರ ಉತ್ಪಾದನಾಂಗಗಳು ಮತ್ತು ಬದಲಾಗುವ ಉತ್ಪಾದನಾಂಗಗಳ ಎರಡರ ಮೇಲೆ ಮಾಡಿದ ವೆಚ್ಚವನ್ನು ಒಟ್ಟು ವೆಚ್ಚ ಎಂದು ಕರೆಯುತ್ತೇವೆ. ಸ್ಥಿರ ಉತ್ಪಾದನಾಂಗ ಮೇಲೆ ಆಗಿರುತ್ತೆ ಖರ್ಚ, ಅದನ್ನು ತಗೊಳ್ರಿ. ಬದಲಾಗುವ ಉತ್ಪಾದನಾಂಗ ಮೇಲೆ ಖರ್ಚಾಗಿರುತ್ತ ಅದನ್ನು ತೋರಿ. ಎರಡರ ಮೇಲೆ ಮಾಡಿದಂತ ಖರ್ಚನ್ನ ಏನಂತ ಕರಿತೀವಿ ಅಂದ್ರ ಒಟ್ಟು ವೆಚ್ಚ ಅಂತ ಕರಿತೀವಿ. ಅಥವಾ ಒಟ್ಟು ಸ್ಥಿರ ವೆಚ್ಚ ಮತ್ತು ಒಟ್ಟು ಬದಲಾಗುವ ವೆಚ್ಚವನ್ನ ಕೂಡಿಸಿದಾಗ ನಮ್ಗೆ ಏನ್ ಬರ್ತದ ಅಂತ ಹೇಳಿದಾಗ ಒಟ್ಟು ವೆಚ್ಚ ಬರ್ತದ. ಅಂದ್ರ ಒಟ್ಟು ಸ್ಥಿರ ವೆಚ್ಚ ಮತ್ತು ಒಟ್ಟು ಬದಲಾಗುವ ವೆಚ್ಚ ಎರಡನ್ನ ನಾವೇನ್ ಮಾಡ್ಬೇಕು? ಕೂಡಿಸಬೇಕು. ಫಾರ್ಮುಲಾ ಏನಾಗ್ತಂದ್ರ TC is equal to TFC plus TVC. TC is equal to TC ಅಂದ್ರ ಟೋಟಲ್ ಕಾಸ್ಟ್ ಅಥವಾ ಒಟ್ಟು ವೆಚ್ಚ. ಒಟ್ಟು ವೆಚ್ಚ is equal to ಒಟ್ಟು ಸ್ಥಿರ ವೆಚ್ಚ ಪ್ಲಸ್ ಒಟ್ಟು ಬದಲಾಗುವ ವೆಚ್ಚ ಮಾಡಿದ ನಮಗೆ ಒಟ್ಟು ವೆಚ್ಚ ಬರ್ತದ. ನೋಡ್ರಿ, ಇಲ್ಲಿ ಒಂದ್ಸಲ ಇದ್ರಾಗೆ ನೋಡ್ಕೊಂಡ್ಬಿಡೋಣ ನಾವು. ಸಿಂಪಲ್ ನೋಡ್ರಿ, ಸ್ಥಿರ ಉತ್ಪಾದನಾಂಗಗಳ ಮೇಲೆ ವೆಚ್ಚ ಮಾಡಿದೆವಂದ್ರ ಒಟ್ಟು ಸ್ಥಿರ ವೆಚ್ಚ, ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದೆವಂದ್ರ ಒಟ್ಟು ಬದಲಾಗುವ ವೆಚ್ಚ. ಹೌದಾ? ಸೊ ಸ್ಥಿರ ಉತ್ಪಾದನಾಂಗಗಳದ ಭೂಮಿ ಮತ್ತು ಗಿರಣಿ ಮೇಲೆ ಮಾಡಿದೇವಂದ್ರ ಅಥವಾ ಭೂಮಿ ಮತ್ತು ಬಂಡವಾಳದ ಮೇಲೆ ಮಾಡಿದೇವಂದ್ರ ಸ್ಥಿರ ವೆಚ್ಚ. ಅದೇ ಶ್ರಮ ಮತ್ತು ಸಂಘಟನೆ ಮೇಲೆ ಮಾಡಿದೇವಂದ್ರ ಬದಲಾಗುವ ವೆಚ್ಚ. ಹಂಗಂದ್ರೆ ಒಟ್ಟು ವೆಚ್ಚ ಎಂದರೆ ಇವೆರಡು ಕೂಡಿಸ್ಕೋಬೇಕು. ಹೌದಾ? ಸ್ಥಿರ ಮತ್ತು ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ ವೆಚ್ಚವನ್ನು ಒಟ್ಟು ವೆಚ್ಚ ಎನ್ನುವರು. ವೆರಿ ಕ್ಲಿಯರ್, ಒಟ್ಟು ವೆಚ್ಚ ಎನ್ನುವರು. ಅಥವಾ ಹೌದಾ, ಅಥವಾ ಸ್ಥಿರ ಮತ್ತು ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ ವೆಚ್ಚವನ್ನು ಒಟ್ಟು ವೆಚ್ಚವೆನ್ನುವರು. ಅಥವಾ ಏನ್ ಮಾಡ್ತೀವಿ ಅಂದ್ರೆ ಒಟ್ಟು ಸ್ಥಿರ ವೆಚ್ಚವನ್ನು ಮತ್ತು ಒಟ್ಟು ಬದಲಾಗುವ ವೆಚ್ಚವನ್ನ ಕೂಡಿಸಿದಾಗ ಬರುವ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ವೆಚ್ಚ ಎನ್ನುವರು ಅಂತೇಳಿ ನೋಡ್ತೀವಿ. ಇಷ್ಟಿಗೆ ನಮಗೇನಾದವು ಅಂದ್ರೆ ಮೂರು ವೆಚ್ಚಗಳು ಬಂದು, ಸ್ಥಿರ ಉತ್ಪಾದನಾಂಗ ಸ್ಥಿರ ವೆಚ್ಚ, ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರ ಬದಲಾಗುವ ವೆಚ್ಚ, ಎರಡು ಕೂಡಿಸಿದ್ರ ಒಟ್ಟು ವೆಚ್ಚ. ಕ್ಲಿಯರ? ಮುಂದೋಗೋಣ ಅಂತ. ಮೂರು ವೆಚ್ಚಗಳದು. ನಾಲ್ಕನೇದು ಏನಪ್ಪಾ ಅಂದ್ರೆ ಸರಾಸರಿ ವೆಚ್ಚ. ಸೊ ಆಲ್ರೆಡಿ ನಾವ್ ಏನ್ ಮಾಡಿದೀವಿ ಅಂದ್ರ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರ ಒಟ್ಟು ಸ್ಥಿರ ವೆಚ್ಚ TFC ಅಂತ ಹೇಳಿ ಅನ್ಕೊಂಡಿವಿ. ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರ TVC total variable cost, ಒಟ್ಟು ಬದಲಾಗುವ ವೆಚ್ಚ. ನೆಕ್ಸ್ಟ್ ಎರಡು ಕೂಡಿಸಿ ಮಾಡಿದೀವಪ್ಪ ಅಂದ್ರ ಏನು ಒಟ್ಟು ವೆಚ್ಚ, ಒಟ್ಟು ವೆಚ್ಚ TC ಅಂತ ಮಾಡಿದ್ವಿ. ಈಗ ಸರಾಸರಿ ಸ್ಥಿರ ವೆಚ್ಚ ಎಂದರೆ ನೋಡ್ರಿ, ಇಲ್ಲಿ ಸ್ಥಿರ ಅದ, ಇದ್ರ ಮೇಲೆ ಸರಾಸರಿ ಮಾಡಬೇಕು. ಸರಾಸರಿ ಸ್ಥಿರ ವೆಚ್ಚ ಅಂದ್ರ ಸೊ ಇದನ್ನ AFC ಅಂತ ಹೇಳಿ ಕರಿತೀವಿ, average fixed cost. Average fixed cost ಅನ್ನ ಹೆಂಗ್ ಕಂಡುಹಿಡಿತೀವಿ ಅಂದ್ರೆ TFC divided by Q, TFC divided by Q ಅಂದರೆ ಒಟ್ಟು ಸ್ಥಿರ ವೆಚ್ಚವನ್ನು, ಹೌದಾ, ಒಟ್ಟು ಸ್ಥಿರ ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ, ಒಟ್ಟು ಸ್ಥಿರ ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ನಮಗೆ ಯಾವ ವೆಚ್ಚ ಬರ್ತದ ಅಂತ ಹೇಳಿದಾಗ ಸರಾಸರಿ ವೆಚ್ಚ ಬರ್ತದ್ರಿ. ನೋಡ್ರಿ, ಉತ್ಪಾದಿಸಲ್ಪಟ್ಟ ಪ್ರತಿ ಘಟಕದ ಸ್ಥಿರ ವೆಚ್ಚವನ್ನು ಸರಾಸರಿ ಸ್ಥಿರ ವೆಚ್ಚ ಎನ್ನುವರು. ಅಥವಾ ಒಟ್ಟು ಸ್ಥಿರ ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಸರಾಸರಿ ಸ್ಥಿರ ವೆಚ್ಚ ಪಡೆಯುತ್ತೇವೆ. AFC is equal to TFC divided by Q. Q ಎಂದರೆ ಉತ್ಪಾದಿಸಲಾದ ಘಟಕಗಳ ಸಂಖ್ಯೆ, AFC ಎಂದರೆ ಸರಾಸರಿ ಸ್ಥಿರ ವೆಚ್ಚ, TFC ಎಂದರೆ ಒಟ್ಟು ಸ್ಥಿರ ವೆಚ್ಚ. ನೆಕ್ಸ್ಟ್ ಇಲ್ಲಿ ಐದನೇದು ಇನ್ನೊಂದು ಬರ್ತದೆ ನೋಡ್ರಿ, ಏನು ಇಲ್ಲಿ ಸರಾಸರಿ ಸ್ಥಿರ ವೆಚ್ಚ ಅಂತ ಕೇಳ್ಯಾರ, ಇಲ್ಲಿ ಏನ್ ಕೇಳಬಹುದು? ಸರಾಸರಿ ಬದಲಾಗುವ ವೆಚ್ಚ ಅಂತೇಳಿ ಕೇಳಬಹುದು. ಹಂಗಂದ್ರ ಸರಾಸರಿ ಬದಲಾಗುವ ವೆಚ್ಚ ಅಂದ್ರೆ ಏನ್ ಹೇಳ್ರಿ? ಬಹಳ ಸಿಂಪಲ್, ಪಾಸ್ ಮಾಡ್ಬೋದು, ಪಾಸ್ ಮಾಡಿ ವಿಚಾರ ಮಾಡ್ರಿ. ಸರಾಸರಿ ಬದಲಾಗುವ ವೆಚ್ಚ ಎಂದರೆ ನೋಡ್ರಿ, ಒಟ್ಟು ಬದಲಾಗುವ ವೆಚ್ಚವನ್ನು, ಹೌದಾ, ಉತ್ಪಾದಿಸಲಾದ ಘಟಕಗಳ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂತ ಮೊತ್ತವನ್ನ ಸರಾಸರಿ ಬದಲಾಗುವ ವೆಚ್ಚ ಎಂದು ಕರೆಯುತ್ತೇವೆ. ನೋಡಿ, ಲೇಟ್ ಸಿಂಪಲ್ ಅಂತ ನೋಡ್ರಿ, ಉತ್ಪಾದಿಸಲ್ಪಟ್ಟ ಪ್ರತಿ ಘಟಕದ ಬದಲಾಗುವ ವೆಚ್ಚವನ್ನ ಸರಾಸರಿ ಬದಲಾಗುವ ವೆಚ್ಚ ಎನ್ನುವರು, ಅಥವಾ ಒಟ್ಟು ಬದಲಾಗುವ ವೆಚ್ಚವನ್ನು ಉತ್ಪಾದಿಸಿದ ಸಂಖ್ಯೆಗಳ ಮೂಲಕ ಭಾಗಿಸುವುದರ ಮೂಲಕ ನಮಗೇನ್ ಸಿಗುತ್ತದೆ ಅಂದ್ರ ಸರಾಸರಿ ಬದಲಾಗುವ ವೆಚ್ಚ ಸಿಗುತ್ತದ. AVC is equal to AVC average variable cost is equal to TVC divided by Q. So AVC ಅಂದ್ರೆ ಸರಾಸರಿ ಬದಲಾಗುವ ವೆಚ್ಚ, Q ಅಂದ್ರೆ ಉತ್ಪಾದಿಸಿದ ಘಟಕಗಳು, TVC ಅಂದ್ರೆ TVC ಅಂದ್ರೆ ಟೋಟಲ್ ವೇರಿಯಬಲ್ ಕಾಸ್ಟ್. ಸೊ ಒಟ್ಟು ಬದಲಾಗುವ ವೆಚ್ಚವನ್ನ ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತ ಮೊತ್ತ. ನೆಕ್ಸ್ಟ್ ಕೊನೆಯಲ್ಲಿ ಬರುತ್ತೆ ನೋಡ್ರಿ AC. AC ಅಂದ್ರೆ ಒಟ್ಟು ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ಅಲ್ಪಾವಧಿಯ ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ನೋಡ್ರಿ, ಸರಾಸರಿ ವೆಚ್ಚವು ಉತ್ಪಾದಿಸಿದ ಪ್ರತಿಯೊಂದು ಘಟಕದ ವೆಚ್ಚವಾಗಿದೆ, ಅಥವಾ ಒಟ್ಟು ವೆಚ್ಚವನ್ನು ಉತ್ಪಾದಿಸಲಾದ ಘಟಕಗಳ ಸಂಖ್ಯೆಯಿಂದ ಭಾಗಿಸುವುದರ ಮೂಲಕ ನಾವು ಸರಾಸರಿ ವೆಚ್ಚವನ್ನ ಕಂಡುಹಿಡಿಯಬಹುದು. ಅಥವಾ ನೋಡ್ರಿ, ಇದನ್ನ ಹಿಂಗಾರ ಕಂಡುಹಿಡಿಬಹುದು. ಆಲ್ರೆಡಿ ಒಟ್ಟು ವೆಚ್ಚ ಅಂತ ಹೇಳಿ ಮಾಡಿವಿ ನಾವು. ಒಟ್ಟು ವೆಚ್ಚವನ್ನ ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ನಮಗೇನ್ ಬರ್ತದ? ಸರಾಸರಿ ಬರ್ತದ. ಇಲ್ಲಿಕಪ್ಪ ಅಂದ್ರ ಒಟ್ಟು ಸ್ಥಿರ ವೆಚ್ಚ ಅಥವಾ ಒಟ್ಟು ಸರಾಸರಿ ವೆಚ್ಚ ಇಲ್ಲ ಎರಡು ನೋಡ್ರಿ. ಯಾವುದು? ಸರಾಸರಿ ಸ್ಥಿರ ವೆಚ್ಚ ಮತ್ತು ಸರಾಸರಿ ಬದಲಾಗುವ ವೆಚ್ಚ. AFC plus AVC ಮಾಡಿದಾಗ ನಮಗೆ ಏನ್ ಬರ್ತದೆ ಅಂದ್ರೆ AC ಬರ್ತದ. ಒಟ್ಟು ಸರಾಸರಿ ಸ್ಥಿರ ವೆಚ್ಚ ಮತ್ತು ಸರಾಸರಿ ಬದಲಾಗುವ ವೆಚ್ಚವನ್ನು ಕೂಡಿಸಿದಾಗ ಬರುವಂತ ಮೊತ್ತವನ್ನ ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಅಥವಾ ಒಟ್ಟು ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ಅಲ್ಪಾವಧಿಯ ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಸೊ ಇಲ್ಲಿ ನೋಡ್ರಿ, ಇನ್ನೊಂದು ಉಳಿತದ. ಇದಕ್ಕಿಂತ ಮುಂಚೆ ನಾವು ಸೀಮಾಂತ ವೆಚ್ಚ ಹೇಳೋಕ್ಕಿಂತ ಮುಂಚೆ ಇವನ್ನ ಒಮ್ಮೆ ತಿಳ್ಕೊಂಡ್ಬಿಡೋಣ, ಮೂರನೇ ಎಲ್ಲವನ್ನ ತಿಳ್ಕೊಂಡ್ಬಿಡೋಣ. ಉತ್ಪಾದನಾಂಗಗಳಲ್ಲಿ ಇಲ್ಲಿ ನೋಡ್ಬಿಟ್ರೆ ಲಾಸ್ಟ್ ಹೇಳ್ಬಿಡ್ತೀನಿ. ಉತ್ಪಾದನಾಂಗಗಳಲ್ಲಿ ಎರಡು ಪ್ರಕಾರಗಳು, ಹೌದಾ? ಉತ್ಪಾದನಾಂಗಗಳಲ್ಲಿ ಎರಡು ಪ್ರಕಾರಗಳು, ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದು ಬದಲಾಗುವ ಉತ್ಪಾದನಾಂಗ. ಹೌದಾ? ಸ್ಥಿರ ಉತ್ಪಾದನಾಂಗಗಳ ಮೇಲೆ ಖರ್ಚು ಮಾಡಿದೆವು ಅಂದ್ರೆ ಒಟ್ಟು ಸ್ಥಿರ ವೆಚ್ಚ, ಬದಲಾಗುವ ಉತ್ಪಾದನಾಂಗಗಳಲ್ಲಿ ಖರ್ಚು ಮಾಡಿದೆವು ಅಂದ್ರೆ ಒಟ್ಟು ಬದಲಾಗುವ ವೆಚ್ಚ. ಒಂದನೇದು ಒಟ್ಟು ಸ್ಥಿರ ವೆಚ್ಚ, ಸ್ಥಿರ ವೆಚ್ಚ. ಹಿಂಗಂದ್ರ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚು ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುವರು. ಹೌದಾ? ಎರಡನೇದು ಬದಲಾಗುವ, ಒಟ್ಟು ಬದಲಾಗುವ ವೆಚ್ಚ, ಬದಲಾಗುವ ವೆಚ್ಚ, ಇದನ್ನ TFC ಅಂತ ಹೇಳಿ ಕರಿತೀವಿ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಒಟ್ಟು ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರ TVC, ಹೌದಾ? ಒಟ್ಟು ಬದಲಾಗುವ ವೆಚ್ಚ ಅಂದ್ರೆ TVC. ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ ಖರ್ಚು ವೆಚ್ಚವನ್ನ ಒಟ್ಟು ಬದಲಾಗುವ ವೆಚ್ಚ ಎನ್ನುವರು. ನೆಕ್ಸ್ಟ್ ಮೂರನೇದು ಏನಂದ್ರೆ TC, TC ಅಂದ್ರೆ ಒಟ್ಟು ವೆಚ್ಚ. ಒಟ್ಟು ವೆಚ್ಚ ಅಂದ್ರೆ ಮೇಲಿನ ಎರಡು ಕೂಡಿಸಿದಾಗ ನಮಗೆ ಏನಾಗ್ತದೆ ಅಂದ್ರ ಒಟ್ಟು ವೆಚ್ಚ ಬರ್ತದ. ಅಂದ್ರೆ ಒಟ್ಟು ಸ್ಥಿರ ವೆಚ್ಚವನ್ನು ಮತ್ತು ಒಟ್ಟು ಬದಲಾಗುವ ವೆಚ್ಚವನ್ನು ಕೂಡಿಸಿದಾಗ ನಮಗೇನಾಗ್ತದೆ ಅಂದ್ರ ಒಟ್ಟು ಸ್ಥಿರ ವೆಚ್ಚ ಬರ್ತದೆ. ಕ್ಲಿಯರ್? ಸ್ಥಿರ ಉತ್ಪಾದನಾಂಗ ಮೇಲೆ ಖರ್ಚಾದ್ರ ಒಟ್ಟು ಸ್ಥಿರ ವೆಚ್ಚ. ನೆಕ್ಸ್ಟ್ ಬದಲಾಗುವ ಉತ್ಪಾದನಾಂಗ ಮೇಲೆ ಆದ್ರ ಒಟ್ಟು ಬದಲಾಗುವ ವೆಚ್ಚ. ಒಟ್ಟು ಸ್ಥಿರ ವೆಚ್ಚ ಮತ್ತು ಒಟ್ಟು ಬದಲಾಗುವ ವೆಚ್ಚ ಕೂಡಿಸಿದ್ರೆ ಒಟ್ಟು ವೆಚ್ಚ. ಇದ್ರ ಅಪೋಸಿಟ್ ನೋಡ್ರಿ, ಏನು ನಾಲ್ಕನೇದು ಸರಾಸರಿ ಸ್ಥಿರ ವೆಚ್ಚ. ಸ್ಥಿರ ವೆಚ್ಚ ಅಂದ್ರ ಸಿಂಪಲ್, ಒಟ್ಟು ಸ್ಥಿರ ವೆಚ್ಚವನ್ನು, ಹೌದಾ, TFC ಅನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವ ಮೊತ್ತವನ್ನು ಸರಾಸರಿ ಸ್ಥಿರ ವೆಚ್ಚ ಎನ್ನುವರು. ನೆಕ್ಸ್ಟ್ ಐದನೇದು ಸರಾಸರಿ ಬದಲಾಗುವ ವೆಚ್ಚ ಎಂದರೆ ಒಟ್ಟು ಬದಲಾಗುವ ವೆಚ್ಚವನ್ನು, ಹೌದಾ, ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತಹ ಮೊತ್ತವನ್ನ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ಸರಾಸರಿ ಬದಲಾಗುವ ವೆಚ್ಚ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಆರನೇದು ಸರಾಸರಿ ವೆಚ್ಚ ಎಂದರೆ ಒಟ್ಟು ವೆಚ್ಚವನ್ನ, ಹೌದಾ, ಒಟ್ಟು ವೆಚ್ಚವನ್ನ ಏನ್ ಮಾಡ್ತೀವಿ ಅಂದ್ರ ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ. ಅಂದ್ರ ಇಲ್ಲಿ ಆಲ್ರೆಡಿ ಮೂರು ಗೊತ್ತಾದ್ರ ಸಾಕು ನಮಗ, ಉಳಿದಕ್ಕೆಲ್ಲ ಏನ್ ಮಾಡ್ತೀವಿ ಅಂದ್ರ ಬದಲಾಗುವ ಘಟಕಗಳಿಂದ ಭಾಗಿಸ್ತೀವಿ ಅಂದ್ರ ನಮಗ ಬರುವಂತ ಮೊತ್ತ ಏನಾಗಿರ್ತದ ಅಂದ್ರ ಸರಾಸರಿ ವೆಚ್ಚ ಆಗಿರ್ತದ ಅಂತೇಳಿ ನೋಡ್ತೀವಿ. ಸೀಮಾಂತ ವೆಚ್ಚ ಎಂದರೆ ಸರಕೊಂದರ, ಸೀಮಾಂತ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ, ಸರಕೊಂದರ ಹೆಚ್ಚುವರಿ ಘಟಕವನ್ನ ನೀವು 10 ವಸ್ತುಗಳನ್ನ ಉತ್ಪಾದನೆ ಮಾಡ್ತೀರಿ. ಅವಾಗ ನೀವೇನ್ ಮಾಡ್ತೀರಿ, ಇನ್ನೊಂದು ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತ ಡಿಸೈಡ್ ಮಾಡ್ತೀರಿ. ಈ ವಸ್ತುವನ್ನ ಉತ್ಪಾದನೆ ಮಾಡಿದಾಗ ನಮಗೇನ್ ಖರ್ಚಾಗ್ತದಲ್ಲ ಅದನ್ನ ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಸರಕೊಂದರ ಹೆಚ್ಚುವರಿ ಘಟಕದ ಉತ್ಪಾದನಾ ವೆಚ್ಚವು ಸೀಮಾಂತ ವೆಚ್ಚವಾಗಿದೆ. ಅಥವಾ ಸರಕೊಂದರ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ವೆಚ್ಚದಲ್ಲಾಗುವ ಹೆಚ್ಚಳವನ್ನ ಏನಂತೇಳಿ ಕರಿತೀವಿ ಅಂದ್ರ ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಈ ಕೋಷ್ಟಕ ಮತ್ತು ರೇಖಾಚಿತ್ರಗಳದಾವ, ಇದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೆನಪಿರಲಿ, ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರೆ ಸ್ಥಿರ ವೆಚ್ಚ, ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ್ರೆ ಬದಲಾಗುವ ವೆಚ್ಚ, ಇವೆರಡನ್ನ ಕೂಡಿಸಿದ್ರೆ ಒಟ್ಟು ವೆಚ್ಚ. ಈ ಮೂರನ್ನು ಏನ್ ಮಾಡ್ತೀವಿ, ಸರಾಸರಿ ಅಂತೇಳಿ ಅಂದಾಗ ಕ್ಯೂ ಭಾಗಿಸ್ತೀವಿ. ನೆಕ್ಸ್ಟ್ ಸರಾಸರಿ ಬದಲಾಗುವ ವೆಚ್ಚ ಅಂದ್ರ ಇದನ್ನ ಇದರ ಕೆಳಗೆ ಬದಲಾಯಿಸ್ತೀವಿ. ನೆಕ್ಸ್ಟ್ ಸರಾಸರಿ ವೆಚ್ಚ ಅಂತೇಳಿ ಅಂದಾಗ ಕೂಡ TC ಅನ್ನ ಡಿವೈಡೆಡ್ ಬೈ ಕ್ಯೂ ನಿಂದ ಮಾಡ್ತೀವಿ. ಸೀಮಾ ಅಂತಂದ್ರೆ ಹೆಚ್ಚುವರಿ ಘಟಕದ ಮೇಲೆ ಮಾಡಿದಂತ ವೆಚ್ಚ ಆಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂದ್ರೆ ಆ ಕೋಷ್ಟಕವನ್ನ ನೋಡೋಣ. ಆ ಕೋಷ್ಟಕ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್. ಸೊ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ thank you so much. ಇದನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ. ಅಂಡ್ ವೆರಿ ಇಂಪಾರ್ಟೆಂಟ್ ನೋಡ್ರಿ ಕಾನ್ಸೆಪ್ಟ್. Okay, thank you.